ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಾತಾಡೋಣ, ಮಾತಾಡಿ. ಇವತ್ತಿನ ಏಯ್!
ಕೂತ್ಕೊಳ್ಳಿ ಕೂತ್ಕೊಳ್ಳಿ
ಇವತ್ತಿನ ಕಾರ್ಯಕ್ರಮ ಏನು?
ಎಲ್ಲ ಕರ್ನಾಟಕ ರಾಜ್ಯದ ದಲಿತ ನಾಯಕರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಆದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರ ಹುಟ್ಟು ಹಬ್ಬ ಇವತ್ತು ನಾವು 73ನೇ ವರ್ಷದ ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಂಜನಗೂಡು, ನರಸೀಪುರ ಇಡೀ ಲೋಕಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತ ಬಂಧುಗಳು ಇಲ್ಲಿಗೆ ಆಗಮಿಸಿ ಶ್ರೀಕಂಠೇಶ್ವರ ದೇವಸ್ಥಾನ ಸನ್ನಿಧಿಯಲ್ಲಿ ಶ್ರೀಕಂಠೇಶ್ವರನಿಗೆ ಪ್ರಾರ್ಥನೆ ಮಾಡಿ ನಾವೆಲ್ಲರೂ ಅವ್ರಿಗೆ ಆರೋಗ್ಯ ಮತ್ತು ಆಯುಸ್ಸು, ಹೆಚ್ಚಿನ ಅಧಿಕಾರ ಸಿಗಲಿ ಅಂತ ಹೇಳ್ತಾ, ಜೊತೆಗೆ ಈ ರಾಜ್ಯದ ಜನತೆಗೆ ಅವರು ಒಂದು ಒಳ್ಳೆಯ ಸಂದೇಶ ಕೊಟ್ಟಿದ್ದಾರೆ. ಈಗಾಗಲೇ ಭಾರತ ದೇಶದಲ್ಲಿ ಯಾವ್ದಾದ್ರು ರಾಜ್ಯದಲ್ಲಿ ಸಂವಿಧಾನ ಪೀಠಿಕೆ ಏನಾದರೂ ಇದ್ದರೆ ಮಾಡಿದರೆ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಸಮಾಜ ಕಲ್ಯಾಣ ಮಂತ್ರಿಗಳಾಗಿ ಅವರು ನೆರವೇರಿಸಿ ಇವತ್ತು ಒಂದು LKG ಹುಡುಗನಿಂದ ಹಿಡಿದು ಒಬ್ಬ ರಿಟೈರ್ಡ್ ಆಫೀಸರ್ ತನಕ ಪ್ರತಿದಿನ ಪ್ರತಿಜ್ಞೆ ಮಾಡಬೇಕು ಇವತ್ತು ಸಂವಿಧಾನದ ಹೆಸರನ್ನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ದಿನನಿತ್ಯ ಎಲ್ಲ ರಾಜ್ಯದ ಶಾಲೆಗಳಲ್ಲಿ, ಕಾನ್ವೆಂಟ್ಗಳಲ್ಲಿ, ಪ್ರತಿಯೊಂದು ಶಾಲೆಗಳಲ್ಲಿ ನಾನು ಉದಾಹರಣೆವಾಗಿ ಹೇಳ್ತೀನಿ, ಒಂದು ಹುಡುಗ LKG ಹುಡುಗ ಇವತ್ತು ನಾವು ಕೂಡ ಸಂವಿಧಾನ ಪೀಠಿಕೆಯನ್ನು ಓದೋಕ್ಕಾಗಲ್ಲ ಅಂತ LKG ಹುಡುಗ ಇವತ್ತು ಸಂವಿಧಾನ ಪೀಠಿಕೆಯನ್ನು ದಿನನಿತ್ಯ ಅವನು ಪ್ರತಿಜ್ಞೆ ಮಾಡೋದನ್ನು ನಾವು ನೋಡ್ತಾ ಇದ್ದೀವಿ. ಆ ಒಂದು ಸಂದರ್ಭದಲ್ಲಿ ಅವರು ಹೆಚ್ಚಿನ ಅಧಿಕಾರ ನೀಡಲಿ, ಜೊತೆಗೆ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮಳೆ, ಬೆಳೆ ಮತ್ತು ಈ ಜಿಲ್ಲೆಯ ಜನತೆಗೆ ಎಲ್ಲ ರೀತಿಯ ಸೌಕರ್ಯ ಒದಗಲಿ, ಇನ್ನೂ ಹೆಚ್ಚಿನ ಆಡಳಿತ ಮಾಡಲಿ ಅಂತ ನಾನು ಆಶಿಸ್ತಾ ಶ್ರೀಕಂಠೇಶ್ವರ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಈ ಸಂದರ್ಭದಲ್ಲಿ ನಮ್ಮ ಬ್ಲಾಕ್ ಅಧ್ಯಕ್ಷರಾದ ರಂಗಸ್ವಾಮಿ ಅವರು ನಾಲ್ಕು ಮಾತಾಡಬೇಕು.
ಒಂದು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಮ್ಮ ನಾಯಕರಾದಂಥ ಎಚ್ ಸಿ ಮಹದೇವಪ್ಪನವರ ಒಂದು ಹುಟ್ಟುಹಬ್ಬದ ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ಶುಭ ಹಾರೈಸ್ತಾ, ಅವ್ರಿಗೆಲ್ಲ ಅಧಿಕಾರವೂ ಸಿಕ್ಕಿದೆ, ಇನ್ನು ಒಂದು ಅಧಿಕಾರ ಅವ್ರಿಗೆ ಬಾಕಿ ಇದೆ. ಆಯ್ತಾ? ಅಧಿಕಾರದ ಕರ್ನಾಟಕ ರಾಜ್ಯದ ಕೊನೆಯ ಹಂತದ ಒಂದು ಕುರ್ಚಿ ಒಂದು ಬಾಕಿ ಉಳ್ಕೊಂಡಿದೆ, ಅದು ಒಂದು ಸಿಕ್ಕಿ ಅವರು ಒಂದು ಒಳ್ಳೇದಾಗಲಿ ಅಂತ ನಾನು ಅವ್ರಿಗೆ ಹಾರೈಸ್ತೀನಿ.
ಲೀಸ್ಟಲ್ಲಿದೆ.
ನಮಸ್ಕಾರ.
ತೆಗೆ ತೆಗೆ ಬೇಡ, ಊಟ ಮಾಡ ತೆಗೆ.
ಹೊಡಿ ಹೊಡಿ ಹೊಡಿ, ಮೊದ್ಲು ಹೊಡಿ.